ಏನು ಈ ಒಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯರ ಒಂದು ಸಮ್ಮುಖದಲ್ಲಿ ಮತ್ತು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ನಮ್ಮ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಗ್ರಾಮೀಣ ಶಾಸಕರಾದಂಥ ಮತ್ತು ಈಗ ಕೆ ಪಿ ಸಿ ಸಿಯ ಕಾರ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವರ ಮಾರ್ಗದರ್ಶನದಲ್ಲಿ ಮತ್ತು ಪ್ರಸಾದ್ ಅಬ್ಬೆ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ನವಲು ವಿಧಾನಸಭಾ ಕ್ಷೇತ್ರದ ಎನ್ ಎಚ್ ಕೋನರೆಡ್ಡಿ ಅವರ ಎಲ್ಲರ ಸಮ್ಮುಖದಲ್ಲಿ ಒಂದು ಸಲಹೆ ಮೇರೆಗೆ ನಂಗೆ ಕಾಂಗ್ರೆಸ್ ಪಕ್ಷ ಒಂದು ಅವಕಾಶನ ಕೊಟ್ಟಿದೆ. ತ ಈ ಒಂದು ಕುಂದಗೋ ಕುಂದಗೋಳ ವಿಧಾನಸಭಾ ಕ್ಷೇತ್ರದಿಂದ ಪ್ರತಿಯೊಂದು ಜೆಡ್ ಪಿಯಲ್ಲಿ ಒಂದು ನಮ್ಮ ಪ್ರಚಾರವನ್ನು ಚಾಲೂ ಮಾಡಿದ್ದೀವಿ. ಕಾಂಗ್ರೆಸ್ ಎಲ್ಲ ಕುಂದಗೋಳ ಕ್ಷೇತ್ರದ ಎಲ್ಲ ಒಂದು ನಾಯಕರ ಒಂದು ಮೀಟಿಂಗನ್ನು ಮೊನ್ನೆ ಮಾಡಿ ತಾವು ಒಂದು ಪ್ರಶ್ನೆಯನ್ನು ಕೇಳಿದ್ರಿ, ಇಲ್ಲ ಕುಂದಗೋಳ ಕ್ಷೇತ್ರದಲ್ಲಿ ನಮ್ಮ ಪಕ್ಷದಲ್ಲಿ ಒಂದು ಭಿನ್ನಾಭಿಪ್ರಾಯ ಐತೆ ಅಂತೇಳಿ. ತಮ್ಮೆಲ್ಲರಿಗೂ ಸಮ್ಮುಖದಲ್ಲೇ ಇಲ್ಲೇ ನಮ್ಮ ವೇದಿಕೆ ಮೇಲೆ ಎಲ್ಲ ನಮ್ಮ ನಾಯಕರಲ್ಲಿ ಕುಂತಿದ್ದಾರೆ. ಮೊನ್ನೆ ಕೂಡ ಒಂದು ಅವರೆಲ್ಲರೂ ಹೇಳಿದ್ರು, ನಮ್ಮ ಇಲ್ಲೇ ಏನೋ ಭಿನ್ನಾಭಿಪ್ರಾಯ ಇದ್ದರು ನಾವು ಅದನ್ನೆಲ್ಲವನ್ನು ಬದಿ ಇಟ್ಟು ನಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿತೀವಿ ಅಂತೇಳಿ ಭಾಳ ಸಂತೋಷದಿಂದ ನಮಗೆಲ್ಲರಿಗೂ ಆಶೀರ್ವಾದವನ್ನು ಕೂಡ ಮಾಡಿದ್ದಾರೆ. ಅದ ತಮ್ಮೆಲ್ಲ ಮಾಧ್ಯಮ ಮುಖಾಂತರ ತಮ್ಮ ಇಲ್ಲಿ ಇದ್ದಂಥ ಎಲ್ಲರಿಗೂ ನಮ್ಮ ಕ್ಷೇತ್ರದ ಜನರಿಗೆ ಕೇಳ್ಕೋದಿಷ್ಟ, ತಮ್ಮೆಲ್ಲರ ಆಶೀರ್ವಾದ ನಮ್ಮ ಪಕ್ಷದ ಮೇಲೆ ಇರಲಿ ಸದಾಕಾಲ. ಈ ಒಂದು ಕಷ್ಟ ಸುಖ ಏನೇ ಇರಲಿ ಅಭಿವೃದ್ಧಿ ಪರವಾಗಿ ನಮ್ಮ ಪಕ್ಷ ಇರ್ತೈತೆ ಅಂತೇಳಿ ತಮ್ಮ ಮಾಧ್ಯಮ ಮುಖಾಂತರ ನಾನು ಕೇಳ್ತೀನಿ.
ಅಸುಟು ಟಗರು ಅಂದ್ರೆ ಸಂತೋಷ್ ಲಾಡ್ ಅವರು ಹುಲಿ ಶಕ್ತಿ ಸಿಕ್ಕಿದೆಯಾ ನಿಮಗೆ?
ಹಂಡ್ರೆಡ್
ಹುಲಿ ಶಕ್ತಿ ಏನಿಲ್ಲಪ್ಪ, ಟಗರು ಶಕ್ತಿ ಐತೆ.
ಹಂಡ್ರೆಡ್ ಪರ್ಸೆಂಟ್ ಸಂತೋಷ್ ಲಾಡ್ ಸಾಹೇಬ್ರು ಅಂತೂ ನಮ್ಮ ಬೆನ್ನೆಲುಬಾಗಿ ನಿಂತು ಸಲಹೆಯನ್ನು ಕೊಟ್ಟು ಧೈರ್ಯನ ತುಂಬ್ಕೊಂತ ಈ ಒಂದು ಚುನಾವಣೆಯಲ್ಲಿ ನನಗೆ ಜಾಸ್ತಿ ಆಸಕ್ತಿಯನ್ನು ಅವರು ಹೊಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನವಲು ವಿಧಾನಸಭಾ ಕ್ಷೇತ್ರದಿಂದ ನಾನು ಕೂಡ ಆಕಾಂಕ್ಷಿ ಆಗಿದ್ದೆ. ಆದರೆ ಹೈಕಮಾಂಡ್ ಡಿಸಿಷನ್ನು ನಮ್ಮ ಹಿರಿಯರು ವರಿಷ್ಠರು ಏನು ನಿರ್ಧಾರ ತೊಗೊಂಡ್ರು ಆ ನಿರ್ಧಾರಕ್ಕೆ ಒಂದು ಬದ್ಧನಾಗಿ ಒಂದು ಅಲ್ಲಿ ಇದ್ದಂಥ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಸನ್ಮಾನ್ಯ ಶ್ರೀ ಎನ್ ಎಚ್ ಕೋನರೆಡ್ಡಿ ಅವ್ರ ಪರವಾಗಿ ಕೆಲಸವನ್ನು ಮಾಡಿ ನಮ್ಮ ಪಕ್ಷದ ಒಂದು ಬಾವುಟ ಹಾರಿಸೋದು ಒಂದು ಕನಸಿತ್ತು, ಆ ಕನಸನ್ನು ನನಸು ಮಾಡಿದೆ ಅಂತ ಹೇಳಿ.
ಹಾಂ ಹಾಂ ಹಾಂ.